ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಇನ್ನ ರಾಜ್ ಕೊಟ್ಟಿರೋ ಸೂಪ್ನ ಕುಡಿತಾ ಇರ್ತಾರೆ ಅಪರ್ಣ ಅವರು. ಆಗ ಇನ್ನು ಹೀಗೆ ನಿಂತಿರ್ತೀರಾ ಏನು? ಒಬ್ರಿಗೊಬ್ರು ಯಾವಾಗ ಅರ್ಥ ಮಾಡ್ಕೋತೀರಾ? ಸ್ವಲ್ಪನೂ ಬುದ್ಧಿ ಅನ್ನೋದಿಲ್ಲ ಅಲ್ವಾ ರಾಜ್ ನಿನಗೆ? ಯಾಕ್ ಮಾಮ್ ಆ ರೀತಿ ಹೇಳ್ತಾ ಇದೀಯಾ? ನನ್ ಸೇವೆ ಮಾಡೋದ್ ಬಿಟ್ಟು ಕಾವ್ಯನ ಹೇಗೆ ಏನ್ ನೋಡ್ಕೊಳ್ಳೋದು ಅಂತ ನೋಡೋದ್ನ ಕಲಿ. ಹಾ ಮಾಮ್, ಯಾಕ್ ನೀನ್ ಈ ರೀತಿ ಹೇಳ್ತಾ ಇದೀಯಾ? ಹೇಳ್ದಷ್ಟು ಕೆಲ್ಸ ಮಾಡು, ಹೋಗು, ನೀನ್ ಕಾವ್ಯನ ನೋಡ್ಕೊಳ್ಳೋದು ಕಲಿ ಅಂತ ಹೇಳಿ ಬೈದಿ ಕಳಿಸ್ತಾ ಇರ್ತಾರೆ ಅಪರ್ಣ ಅವರು. ಇನ್ ಈ ಕಡೆ ನೋಡಿದ್ರೆ ರಾಜ ಅಲ್ಲಿಂದ ಏಂತಕ್ ನಮ್ಮಮ್ಮ ಹಿಂಗ್ ಹೇಳ್ತಿದ್ದಾರೆ ಅಂತ ಅವನು ಸಹ ಅಲ್ಲಿಂದ ಹೊರಟಿರ್ತಾನೆ. ಇನ್ ಈ ಕಡೆ ನೋಡಿದ್ರೆ ಕಾವ್ಯ ಸೀರೆನ ಉಡ್ಕೋತಾ ಇರ್ತಾಳೆ. ಇನ್ನ ರಾಜ್ ಕಾವ್ಯ ಸೀರೆನ ಉಡ್ಕೋತಾ ಇರ್ತಾಳೆ. ರಾಜ್ ಡೋರ್ನ ನಾಕ್ ಮಾಡ್ದಿರಾ ಹಾಗೆ ಸೀದಾ ಒಳಗ್ ಬಂದ್ಬಿಡ್ತಾನೆ. ನೋಡಿದ್ರೆ ಅವಳು ಸೀರೆ ಉಡ್ತಾ ಇರೋದನ್ನ ನೋಡಿ ಅಯ್ಯೋ ಛೇ ಅಂತ ಅನ್ಕೊಳ್ತಾ ಇದ್ದಾಗೆ, ಹೋ ನಿಮ್ಗೆ ಡೋರ್ ನಾಕ್ ಮಾಡ್ಬಿಟ್ ಬರ್ಬೇಕಂತ ಗೊತ್ತಿಲ್ವಾ? ಬೇಡ ಬಿಡು, ಸರಿ ನಾನು ಹೋಗ್ತಿದ್ದೀನಿ ಹೊರಗೆ. ಬೇಡ ಅಂತ ಅವಶ್ಯಕತೆ ಏನಿಲ್ಲ, ಎಲ್ಲ ಆಗೋಯ್ತು. ಹೋ ಹೌದಾ, ಯಾಕೆ ಆ ಕಡೆ ಯಾಕ್ರಿ ತಿರ್ಕೊಂಡಿದ್ದೀರಾ? ನಾನ್ ನಿಮ್ ಹೆಂಡ್ತಿನೇ ರೀ, ಯಾಕ್ರಿ ನೀವ್ ಇಷ್ಟೊಂದು ನಾಚಿಕೆ ಪಟ್ಕೊಳ್ತೀರಾ ಅಂತ ಹೇಳ್ತಿದ್ದಂಗೆ, ಹೌದು ಏನು ಸಡನ್ ಆಗಿ ರೂಮ್ ಒಳಗ್ ಬಂದಿದ್ ವಿಚಾರ? ಅದು ಏನು ಇಲ್ಲ, ಏನಾದ್ರೂ ಇದ್ರೆ ಅಲ್ವಾ ನೀವು ಬರ್ತೀರಾ? ಏನು ಇಲ್ಲ ಅಂತ ಹೇಳ್ತಾ ಇದ್ದೀನಿ ತಾನೆ. ಹೇಗಿದೆ ನನ್ ಸೀರೆ, ಚೆನ್ನಾಗಿದ್ಯಾ ಅಂತ ಕಾವ್ಯ ಕೇಳ್ತಿದ್ರು. ಅವ್ನ್ ಹಿಂದೆ ಮುಂದೆ ನೋಡ್ದಿರೋ ಸುಮ್ನೆ ಮೌನವಾಗೆ ನಿಂತಿರ್ತಾನೆ. ಆಗ ಏನ್ರಿ ನಿಮ್ ಸೀರೆ, ನನ್ ಸೀರೆ ಹೇಗಿದೆ ಅಂತ ಹೇಳಕ್ಕೂ ನಿಮಗ್ ಕಷ್ಟ ಅಲ್ವಾ? ಏನೋ ನೀವು ಉದ್ದೇಶ ಇಟ್ಕೊಂಡೆ ಒಳಗ್ ಬಂದಿದ್ದೀರಾ. ಓ ನನ್ ಮೇಲೆ ಆಸೆ ಗೀಸೆ ಹುಡ್ತಾ ಏನು ಅಂತ ಅವಳು ಆಟ ಆಡಿಸ್ತಾ ಇರ್ತಾಳೆ. ನೋಡಿದ್ರೆ ರಾಜ್, ಛೀ ಛೀ ಇಲ್ಲ, ಯಾವಾಗ ನೋಡಿದ್ರು ನಿನ್ಗೆ ಅದೇ ವಿಚಾರನೇ ಇರುತ್ತಲ್ವಾ, ಬೇರೆ ಇನ್ನೇನು ಇರಲ್ಲ. ಓ ಬೇರೆ ಅಂದ್ರೆ ಮುತ್ಕೊಡ್ಲಾ? ಆ ಹ್ಮ್ ಹ್ಮ್ ಹ್ಞೂ ಬೇಡ ಅಂತ ಹೇಳ್ತಾ ಇರ್ತಾನೆ. ಹೋ ಹಾಗಾದ್ರೆ ಮುದ್ಕೋಸ್ಕರನೇ ಬಂದಿದ್ದೀರಾ ನೀವು ಅಂತ ಕಾವ್ಯ ಇನ್ನ ರಾಜ್ ಹಿಂದೆ ಹಿಂದೆ ಹೋಗ್ತಾ ಇದ್ರೆ ಕಾವ್ಯ ರಾಜ್ ಮುಂದೆ ಮುಂದೆನೆ ಹೋಗ್ತಾ ಇರ್ತಾಳೆ. ನೋಡಿದ್ರೆ ಸೀದಾ ಗೋಡೆ ಸಿಕ್ಕಿರುತ್ತೆ. ಇನ್ನ ಅವನೆಲ್ಲೂ ಹಲ್ಗಾಡ್ದೆ ಇರಂಗೆ ಸ್ಥಿತಿಲಿ ಇರ್ತಾನೆ. ಇನ್ನ ಕಾವ್ಯ ಆ ಕಡೆ ಈ ಕಡೆ ಕೈ ಇಟ್ಟು ಇನ್ನು ರಾಜ್ಗೆ ಮುತ್ ಕೊಡೋದಿಕ್ ಹೋಗ್ತಾ ಇದ್ದಂಗೆ, ಇವತ್ತು ಮನೇಲಿ ಪೂಜೆ ಇದೆ, ಏನ್ ಮಾಡ್ತಿದ್ಯಾ ನಿನ್ಗೆ ಗೊತ್ತಾಗ್ತಾ ಇಲ್ವಾ ಅಂತ ಹೇಳ್ತಾ ಇರ್ತಾನೆ ರಾಜ್. ಅಯ್ಯೋ ರಾಮ ರಾಮ, ಎಂತ ಕೆಲ್ಸ ಮಾಡ್ತಾ ಇದ್ದೀನಿ ನಾನು ಅಂತ ಕಾವ್ಯ ಇನ್ನ ಆ ಕಡೆಯಿಂದ ಎದ್ದೊಳ್ತಾಳೆ. ಇನ್ನ ಮತ್ತೆ ರಾಜ್ ಆಟ ಆಡಿಸ್ತಾ ಇರೋದ ನೋಡಿ ಕಾವ್ಯ ಅವಳಿಗೆ ಕಾವ್ಯ ಬೆಚ್ಚ ಬೀಳಿಸ್ತಾ ಇರ್ತಾಳೆ. ನೋಡಿದ್ರೆ ರಾಜ್ ಎದ್ರುಕೊಂಡು ಎದ್ರುಕೊಂಡು ಅಲ್ಲೇ ನಿಂತಿರ್ತಾನೆ. ಇವಾಗ ಬಿಟ್ಬಿಟ್ಟು ಬನ್ನಿ, ಕೆಳಗಡೆ ಪೂಜೆ ಇದೆ, ಇದನ್ನೇ ಆಟ ಆಡ್ಕೊಂಡಿರ್ಬೇಡಿ ಅಂತ ಹೇಳಿ ಕಾವ್ಯ ಅಲ್ಲಿಂದ ಹೊರಟಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಪುರೋಹಿತರೆಲ್ಲ ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಇನ್ನ ಕಾವ್ಯ ಮತ್ತೆ ಅವರ ಅಜ್ಜಿ ಎಲ್ಲರೂ ಏರ್ಪಾಡ್ ಮಾಡಿರೋದನ್ನ ನೋಡ್ತಾ ಇದ್ದಾಗೆ ಅವ್ರ ಮಾವವ್ರು ಬಂದು, ಕಾವ್ಯ ಎಲ್ಲಾನು ಸರಿ ಇದ್ಯಾ ಅಂತ ಕೇಳ್ಕೊಂತಾ ಇದ್ದಾಗೆ, ನೀವೇನು ಯೋಚನೆ ಮಾಡೋ ಅಂತ ಅವಶ್ಯಕತೆ ಇಲ್ಲ, ನಿಮ್ ಸೊಸೆ ಎಲ್ಲಾನು ರೆಡಿ ಮಾಡಿದ್ದಾರೆ ಅಂತ ಪುರೋಹಿತ್ರವ್ರು ಹೇಳ್ತಾ ಇರ್ತಾರೆ. ಆಗ ಕಾವ್ಯನು ನೋಡಿ ಸುಮ್ನೆ ಮೌನವಾಗಿ ಸುಭಾಷ್ ಅವ್ರು ನಿಂತಿದ್ದ ಹಾಗೆ, ಹಾ ಏನಂತ ಜನಗಳು ತಪ್ಪು ಮಾಡೋದೆಲ್ಲ ಮಾಡ್ಬಿಡೋದು, ಆಮೇಲೆ ದೇವ್ರು ದಿಂಡ್ರು ಅದೋಗ್ಲಿ ಇದೋಗ್ಲಿ ಶಾಪಗಳು ಅಂತ ಈ ರೀತಿ ಪೂಜೆ ಮಾಡ್ಬಿಟ್ರೆ ಹೊಂಟೋಗ್ಬಿಡುತ್ತಂತೆ ಅಂತ ಸುಭಾಷ್ ಅವ್ರಮ್ಮ ಹೇಳ್ತಾ ಇದ್ರೆ, ಅಜ್ಜಿ ಯಾಕಜ್ಜಿ ಆ ರೀತಿ ಮಾತಾಡ್ತಾ ಇದ್ದೀರಾ? ಏ ಸುಮ್ನೆ ಇರು ಕಾವ್ಯ, ಮಾಡೋದೆಲ್ಲ ತಪ್ಪುಗಳೆಲ್ಲ ಮಾಡ್ಬಿಟ್ಟು ಈ ರೀತಿ ಪೂಜೆ ಮಾಡಿದ್ರೆ ಸರಿ ಹೋಗುತ್ತಾ? ಏನೋ ದೇವ್ರ ದಯದಿಂದ ನನ್ ಸೊಸೆ ಬಂದು ಮನೆ ಸೇರಿದಾಳೆ, ಅಷ್ಟೇ ಸಾಕು ನನಗೆ ಅಂತ ಹೇಳ್ತಿದ್ದ ಹಾಗೆ, ಅಜ್ಜಿ ನೀವು ನನ್ ಮುಂದೆ ನಮ್ಮ ಮಾವ ಅವರಿಗೆ ಬೈತಾ ಇರೋದು ನನಗೆ ತುಂಬಾ ಬೇಜಾರಾಗ್ತಿದೆ. ಎಂತಕ್ಕಂದ್ರೆ ಅವ್ರು ಎಷ್ಟೇ ಆದ್ರೂ ನಿಮ್ ಮಗ, ಎಲ್ಲಿ ನೀವ್ ಯಾವ ಜಾಗದಲ್ಲಿ ಇಡ್ಬೇಕು, ನೀವೇ ನೋಡಿದ್ರೆ ನನ್ ಮುಂದೆನೆ ಬೈತಾ ಇದ್ದೀರಾ, ಅವ್ರಿಗೆ ಎಷ್ಟು ಬೇಜಾರಾಗಿರುತ್ತೆ ಹೇಳಿ ಅಂತ ಹೇಳ್ತಿದ್ರು. ಸಾಕು ಸುಮ್ನೆ ಇರ್ತೀಯಾ, ನೀನೇನು ಎತ್ತ ಅಂತ ನನಗೆ ಗೊತ್ತಿದೆ, ನೀನೇನು ಎತ್ತ ಅಂತ ನನಗೆ ಗೊತ್ತಿದೆ ಅಂತ ಹೇಳ್ತಿದ್ದ ಹಾಗೆ, ಆಯ್ತು ಅಜ್ಜಿ ಸರಿ, ನಿಮ್ಗೆ ಒಂದು ಹೆಲ್ಪ್ ಕೇಳಲಾ? ಏನದು? ಅದು ಈ ಪೂಜೆನ ಭಾವ ಅವ್ರು ಮಾಡಿಸ್ತಿದ್ದಾರೆ, ಈ ಪೂಜೆನ ಮಾವ ಅವ್ರು ಮಾಡಿಸ್ತಿದ್ದಾರೆ ಅಂತ ಹೇಳ್ಬೇಡಿ, ನೀವೇ ಮಾಡಿಸ್ತಿದ್ದೀರಾ ಅಂತ ಹೇಳಿ. ಹಾ ಯಾಕೆ? ಈಗ ಏನಾದ್ರೂ ಮಾವ ಮಾಡಿಸ್ತಿದ್ದಾರೆ ಅನ್ನೋ ವಿಚಾರ ಗೊತ್ತಾದ್ರೆ ಅವ್ರಿಗೆ ಬೇಜಾರಾಗುತ್ತೆ, ಅವ್ರ ಪೂಜೆಗೂ ಬಂದ್ ಕುತ್ಕೊಳ್ಳಲ್ಲ ಅಜ್ಜಿ, ಹಾಗಾಗಿ ಈ ವಿಚಾರನ ನಿಮ್ಗೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಅಜ್ಜಿ ಕಾಪಾಡಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಆಯ್ತು ಅಂತ ಹೇಳ್ತಿದ್ದಂಗೆ ಇನ್ ಈ ಕಡೆ ನೋಡಿದ್ರೆ ಅನಾಮಿಕಾ ಮತ್ತೆ ಅವ್ರತ್ತೆ ಎಲ್ಲರೂ ಬಂದು ಭಾಗವಹಿಸಕ್ಕೆ ನಿಂತಿರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಅಪರ್ಣ ಅವರು ಮೌನವಾಗಿ ಸೋಫಾ ಮೇಲೆ ಕೂತಿದ್ದ ಹಾಗೆ, ಇನ್ ಈ ಕಡೆ ನೋಡಿದ್ರೆ ಅನಾಮಿಕಾ ಅವ್ರ ಅಪ್ಪ ಅಮ್ಮ ಸೀದಾ ಒಳಗ್ ಬರ್ತಾರೆ. ಇವ್ರೆಂತಕ್ ಬಂದ್ರು ಅಂತ ಅನ್ಕೊಳ್ತಾ ಇರ್ತಾರೆ ಧನಲಕ್ಷ್ಮಿ ಅವ್ರು ಸಹ. ಆಗ ಇನ್ನ ಸೀದಾ ಅಪರ್ಣ ಅವ್ರ ಹತ್ರ ಬಂದು, ನಮಸ್ತೆ ತಂಗಿ ಅಮ್ಮ, ನಾನು ನಿನ್ಗೆ ಈ ರೀತಿ ಆದಾಗ ನಾನು ಊರಲ್ಲಿ ಇದ್ದಿಲ್ಲ, ಹೊರ್ಗಡೆ ಹೋಗಿದ್ದೆ, ಈಗ ಅನಾಮಿಕಾ ಹೇಳಿದ್ಕೆ ಬಂದಿದ್ದೀನಿ ಅಂತ ಹೇಳ್ತಿದ್ದ ಹಾಗೆ, ಇವ್ರನ್ನೆಲ್ಲ ಯಾರು ಕರ್ದಿದ್ದು ಅಂತ ಸುಭಾಷ್, ಇವ್ರನ್ನೆಲ್ಲ ಯಾರು ಕರ್ದಿದ್ದು ಅಂತ ಧನಲಕ್ಷ್ಮಿ ಕೇಳ್ತಾ ಇದ್ದ ಹಾಗೆ, ಆಗ ಅತ್ತೆ ನಾನೇ ಕರ್ದಿದ್ದು, ಹೇಗಿದ್ರು ಸಂಜೆ ನೋಡಕ್ ಬರ್ತೀನಿ ಅಂತಿದ್ರು, ಇನ್ನೇನ್ ಬೆಳಗ್ಗೆನೆ ಪೂಜೆ ಇದೆಯಲ್ಲ ಬಂದ್ಬಿಡಿ ಅಂತ ನಾನೇ ಕರ್ದೆ ಅತ್ತೆ ಅಂತ ಅನಾಮಿಕಾ ಹೇಳ್ತಾ ಇರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಪರವಾಗಿಲ್ಲ ಬಿಡಿ ಅಂತ ಅಪರ್ಣ ಅವರು ಹೇಳ್ತಾ ಇರೋ ಹೊರಟಿಂದ ಅವರಿಗೆ ಅಲ್ಲಿಂದ ಹೊರಟಿರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಸೀದಾ ಅನಾಮಿಕಾ ಅವ್ರ ಅಪ್ಪ ಅಮ್ಮನ ಹತ್ರ ಬಾ ನನ್ ಜೊತೆ, ಅಪ್ಪ ನೀನ್ ಹೋಗು ನಮ್ಮ ಮಾವ ಜೊತೆ ಮಾತಾಡು ಅಂತ ಹೇಳಿ ಅನಾಮಿಕಾ ಕಳಿಸ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಎಲ್ಲರಿಗೂ ನಮಸ್ಕಾರ ಮಾಡಿ ಇನ್ನ ಅವ್ರ ಬೀಗ್ರ ಹತ್ರ ಮಾತಾಡ್ತಾ ಇರ್ತಾರೆ. ಇನ್ನ ಧನಲಕ್ಷ್ಮಿನೂ ಅವ್ರ ಅಕ್ಕ ಹತ್ರ ಬಂದು ಮಾತಾಡ್ತಾ ಇದ್ದಂಗೆ, ಎಲ್ಲಿ ಇನ್ನ ಆ ರಾಜ ರಾಣಿ ಇಳ್ದಿಲ್ವಾ ಏನು ಅಂತ ಕೇಳ್ತಾ ಇರ್ತಾರೆ ಅಪರ್ಣ ಅವರು. ಇನ್ನೂ ಇಲ್ಲ ಅಕ್ಕ, ಕೂಗ್ಲಾ ಅಂತ ಹೇಳ್ತಿದ್ದಂಗೆ ಬರ್ತಾರೆ ಬಿಡಿ ಅಂತ ಹೇಳಿ ಮತ್ತೆ ಪೂಜೆಗೆ ಹೋಗ್ತಾ ಇರ್ತಾಳೆ. ಜ್ಯೂಸ್ ಏನಾದ್ರೂ ಬೇಕಾ ಅಕ್ಕ? ಬೇಡ ಧನಲಕ್ಷ್ಮಿ, ನಿನ್ ಕೆಲ್ಸ ಮಾಡ್ಕೊ ಹೋಗು ಅಂತ ಹೇಳಿ ಕಳಿಸ್ತಾರೆ ಅಪರ್ಣ ಅವರು. ಇನ್ ಈ ಕಡೆ ನೋಡಿದ್ರೆ ಸೀದಾ ಕನಕ ಮತ್ತೆ ಕೃಷ್ಣಮೂರ್ತಿ ಅವರು ಅಪ್ಪು ಮೂರ್ ಜನನು ಬಂದಿ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡ್ಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಅದನ್ನ ನೋಡಿ ಸ್ವಪ್ನಾಗೆ ಮತ್ತೆ ಸ್ವರಾಜ್ ಅವರ ಅಜ್ಜಿಯವ್ರಿಗೆಲ್ಲರಿಗೂ ಖುಷಿ ಆಗ್ತಿದ್ರೆ, ಇನ್ ಈ ಕಡೆ ನೋಡಿದ್ರೆ ಅನಾಮಿಕಾಗೆ ಮತ್ತೆ ಅವ್ರ ಅಮ್ಮನ್ಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆಗ ಸೀದಾ ಅವರೆಲ್ಲರೂ ಸೇರಿ ಅಪರ್ಣ ಅವ್ರ ಹತ್ರ ಬರ್ತಾರೆ. ಆಗ ನಮಸ್ತೆ ಅಮ್ಮ, ನಮಸ್ತೆ, ಅದು ನಿಮ್ಗೆ ಈ ರೀತಿ ಆಗ್ಬಾರ್ದಾಗಿತ್ತು, ಏನೋ ಒಂದ್ ತೊಂದ್ರೆಯಿಂದ ಆಗೋಗಿದೆ, ಹೀಗೆ ಹೇಗಿದ್ದೀರಾ? ಹಾ ಪರವಾಗಿಲ್ಲ, ಹುಷಾರಾಗೇ ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಕ್ಷಮಿಸ್ಬಿಡಿ ಅಮ್ಮ, ನಾವ್ ಈ ರೀತಿ ಊರಲ್ಲಿದ್ದಿರ್ಲಿಲ್ಲ, ಹಾಗಾಗಿ ನಮ್ಗೆ ನಿಧಾನಕ್ಕೆ ಗೊತ್ತಾಯ್ತು, ಇಲ್ಲ ಅಂದಿದ್ರೆ ನಾವ್ ಅವಾಗೆ ಬರ್ತಾ ಇದ್ವಿ ಅಂತ ಕೃಷ್ಣಮೂರ್ತಿಯವರು ಸಹ ಹೇಳ್ತಾ ಇರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಮೇಲಿಂದ ಕಾವ್ಯ ಮತ್ತೆ ರಾಜ್ ಇಳಿತಿದ್ದ ಹಾಗೆ ಆ ಕಡೆ ನಾಗವೇಣಿ ಮತ್ತೆ ರಾಹುಲ್ ಸಹ ಮೆಟ್ಲಿಂದ ಇಳಿತಾ ಇರ್ತಾರೆ. ಆಗ ಇನ್ನು ಅಪರ್ಣ ಅವರು ಕುತ್ಕೊಳ್ಳಿ ಅಂತ ಹೇಳಿ ಅವರಿಗೆ ಅತಿಥಿ ಸತ್ಕಾರ ಎಲ್ಲ ಮಾಡ್ತಾ ಇರ್ತಾರೆ. ನೋಡಿದ್ರೆ ಕನಕಗೂ ತುಂಬಾ ಶಾಕ್ ಆಗಿರುತ್ತೆ, ಸ್ವಪ್ನಗೂ ಸಹ ತುಂಬಾ ಶಾಕ್ ಆಗಿರುತ್ತೆ, ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಏನು ನಿಮ್ಮಮ್ಮ ಕನಕನ ಪಕ್ಕದಲ್ಲಿ ಕೂರಿಸ್ಕೋತಾ ಇದಾರೆ ಅಂತ ರಾಜ್ನ ಕೇಳ್ತಿದ್ರೆ, ಏನೋ ಮತ್ತೆ ಗಂಡನ್ ತರ ಕಾದಿದೆ, ನನ್ಗೂ ಗೊತ್ತಾಗ್ತಾ ಇಲ್ಲ ಅತ್ತೆ ಅಂತ ಹೇಳ್ತಾ ಇರ್ತಾನೆ ರಾಜ್ ಸಹ. ಇನ್ನ ಕಾವ್ಯ ಮೇಲಿಂದ ಎಳಿತಾ ಇರೋದು ನೋಡಿ, ಏಯ್ ಏನ್ ಮಾಡ್ತಿದ್ಯಾ ಅಲ್ಲಿ ಅಂತ ಹೇಳ್ತಾ ಇರ್ತಾರೆ. ಅನ್ನ ಕಾವ್ಯ ಮೇಲಿಂದ ಹೇಳ್ತಾ ಇದ್ದಂಗೆ, ಏನು ನಿನಗ್ ಸ್ವಲ್ಪನೂ ಬುದ್ಧಿ ಅನ್ನೋದಿಲ್ವಾ? ಹಾ, ಮನೆಗೆ ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ, ಅವರಿಗೆ ಮಾತಾಡ್ಸ್ಬೇಕು, ಏನು ಎತ್ತ ಅಂತ ನೋಡ್ಕೊಳ್ಳೋ ಅವಶ್ಯಕತೆ ಇಲ್ವಾ ಅಂತ ಹೇಳ್ತಿದ್ದ ಹಂಗೆ ಎಲ್ಲರಿಗೂ ತುಂಬಾ ಅಂದ್ರೆ ತುಂಬಾ ಶಾಕ್ ಆಗಿರುತ್ತೆ. ಕಾವ್ಯಂಗಂತೂ ತುಂಬಾ ಹೇಳ್ಕೊಳಕ್ಕಾಗ್ದಿರೋ ಶಾಕ್ ಆಗಿರುತ್ತೆ. ಹೋಗು ಕಾಫಿ ಏನಾದ್ರೂ ತಗೊಬಂದ್ ಕೊಡು ಅಂತ ಹೇಳ್ತಾ ಇರ್ತಾರೆ ಅಪರ್ಣ ಅವರು. ಇನ್ನ ಕಾವ್ಯಂಗೆ ತುಂಬಾ ಖುಷಿಯಾಗಿ ಅಲ್ಲಿಂದ ಹೊರಟಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಅಪ್ಪು ಮತ್ತೆ ಅವರಪ್ಪ ಇಬ್ರುನು ಅಕ್ಕಪಕ್ಕ ನೋಡ್ಕೊಳ್ತಾ ಇದ್ದ ಹಾಗೆ ಇನ್ನ ಕಾವ್ಯಂಗೆ ಹೋಗು ಚೆನ್ನಾಗಿರೋ ಕಾಫಿ ಮಾಡ್ಕೊಂಡ್ ಬಾ ಅಂತ ಹೇಳಿ ಇನ್ನ ಕಳಿಸ್ತಾರೆ. ಕನಕಾಗೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ಇನ್ನ ಅನಾಮಿಕಾ ಮೌನವಾಗಿ ಹಾಗೆ ಗಾಂಭೀರ್ಯವಾಗಿ ನೋಡ್ಕೊಂಡ್ ನಿಂತಿರ್ತಾಳೆ. ಇನ್ನ ನಾಗವೇಣಿಗಂತೂ ಕೇಳೋದೇ ಬೇಡ, ಅವ್ರ ಅತ್ಗೆ ಮಾತಾಡಿರೋ ವಿಚಾರದಿಂದ ಅವಳ ತಲೆ ಸುತ್ತಿ ಇನ್ನೇನ್ ಬಿದ್ದೇ ಹೋಗ್ಬಿಡ್ತಾ ಇದ್ಲು. ಅತ್ತೆ ಹುಷಾರತ್ತೆ ಅಂತ ಹೇಳ್ತಿದ್ದ ಹಾಗೆ, ರಾಜ್ ಏನ್ ಮಾಡ್ತಿದ್ಯಾ ಅಲ್ಲಿ, ನಿಮ್ ಅತ್ತೆ ಮಾವ ಅವ್ರು ಬಂದಿದ್ದಾರೆ ಮಾತಾಡ್ಸ್ಬೇಕು ಅನ್ನೋ ಮಾತಾಡ್ಸ್ಬೇಕಂತ ಗೊತ್ತಿಲ್ವಾ ಅಂತ ಹೇಳ್ತಿದ್ದಂಗೆ ಇನ್ನ ಅವನು ಸಹ ಕೆಳಗಡೆ ಇನ್ನ ಹಿಳ್ದಿ, ಹೇಗಿದ್ದೀರಾ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಎಲ್ಲ ಮಾತಾಡ್ತಿದ್ದ ಹಾಗೆ, ಹಾ ಚೆನ್ನಾಗಿ, ನಾವು ಬಂದಿದ್ದೆ ಲೇಟು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಕಾವ್ಯ ಎಲ್ಲರಿಗೂ ಕಾಫಿ ತಂದು ಕೊಡ್ತಾ ಇರ್ತಾಳೆ. ಕಾಫಿ ಕುಡಿದ್ಬಿಟ್ಟು ಕಾಫಿ ಕುಡಿತಾ ಇನ್ನ ಎಲ್ಲರಿಗೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಏನ್ ನೀನ್ ವ್ಯವಸ್ಥೆ, ಯಾವ ಸೀರೆ ಉಟ್ಕೊಂಡಿದ್ಯಾ, ಬೇರೆ ಯಾವ್ದೋ ಸೀರೆನೇ ಗತಿ ಇಲ್ವಾ? ಹಾ, ನೀನು ಚೆನ್ನಾಗಿರೋ ಸೀರೆಗಳನ್ನ ಉಟ್ಕೋಬೇಕು, ಈ ಪೂಜೆಗೂ ಇದೇ ಸೀರೆ, ನಿನ್ಗೇನು ಬುದ್ಧಿ ಇಲ್ವಾ ಅಂತ ಬೈತಿರ್ತಾರೆ. ಅದನ್ನ ನೋಡಿ ಕಾವ್ಯನ್ಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಏನ್ ನಮ್ಮತ್ತೆ ಈ ರೀತಿ ಮಾತಾಡ್ತಿದಾರಲ್ಲ ಅಂತ ಕನಕಗೂ ಸಹ ತುಂಬಾ ಖುಷಿ ಆಗ್ತಾ ಇರುತ್ತೆ. ರಾಜ್, ನೀನ್ ಹೆಂಡ್ತಿಗೆ ಶಾಪಿಂಗ್ ಮಾಡ್ಸಿ ಚೆನ್ನಾಗಿರೋ ಸೀರೆ ಕೊಡ್ಸೋದಿಕ್ಕಾಗ್ಲಿಲ್ವಾ? ಏನಪ್ಪಾ ನೀನು, ಹೋಗು ಫಸ್ಟ್ ಅವಳಿಗೆ ಚೆನ್ನಾಗಿರೋ ಶಾಪಿಂಗ್ ಮಾಡ್ಸಿ ಸೀರೆ ಎಲ್ಲ ಕೊಡ್ಸು. ಸರಿ ಮಮ್ಮಿ ಆಯ್ತು ಅಂತ ಹೇಳ್ತಾ ಇರ್ತಾನೆ. ಅದನ್ನ ನೋಡಿ, ಅತ್ತೆ ಈ ಸೀರೆಗೆ ಏನಾಗಿದೆ? ಹಾ, ಇದಾ ಹೆಂಗಿದೆ ಅಂದ್ರೆ ಮಣ್ಣು ಮಸಿ ಎಲ್ಲ ಬಳ್ಕೊಂಡಿರ್ತಾರಲ್ಲ ಆ ರೀತಿ ಇದೆ ಈ ಸೀರೆ, ಚೆನ್ನಾಗಿಲ್ಲ ಒಂಚೂರುನು ಅಂತ ಹೇಳ್ತಿರ್ತಾರೆ. ಸರಿ ಹೋಗು ಫಸ್ಟ್ ಪೂಜೆ ಏನೇನಿದ್ಯೋ ನೋಡ್ಕೋ ಅಂತ ಹೇಳಿ ಇನ್ನ ಅಪರ್ಣ ಅವರು ಕಳ್ಸಿರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಏನು ನಮ್ಮ ಅತ್ಗೆಗೆ ಏನಾಗಿದ್ಯೋ ಅಂತ ನಾಗವೇಣಿ ಮತ್ತೆ ರಾಹುಲ್ ಇಬ್ರು ಅಯೋಮಯದಲ್ಲಿರ್ತಾರೆ. ಅಮ್ಮ ನನ್ಗೂ ಗೊತ್ತಾಗ್ತಿಲ್ಲ ಕಣಮ್ಮ ಅಂತ ರಾಹುಲ್ ಸಹ ಅನ್ಕೊಳ್ತಿದ್ದಂಗೆ ಇನ್ನ ಪೂಜೆಗೆಲ್ಲ ರೆಡಿಯಾಗಿರುತ್ತೆ. ಆಗ ಇನ್ನ ಹೋಗಿ ಅವ್ರನ್ನ ಕರ್ಕೊಂಡ್ ಬನ್ನಿ ಅಂತ ಹೇಳೋ ಹೊತ್ತಿಗೆ, ಅಮ್ಮ ಕಾವ್ಯ ಹೋಗು ನಿಮ್ಮ ಅತ್ತೆನ ಕರ್ಕೊಂಡ್ ಬಾ. ನಾನಾ ಮಾವ ಅವ್ರೆ, ಅದು ಅತ್ತೆ ಬರಲ್ಲ ಅಜ್ಜಿ, ನೀವೇ ಹೋಗಿ ಅಜ್ಜಿ ಕರ್ಕೊಂಡ್ ಬನ್ನಿ ಅತ್ತೆನಂತ ಕಾವ್ಯ ಹೇಳ್ತಿರೋ. ಹೋ, ಅವರು ನಾವ್ ಹೇಳದ್ರೇನೆ ಬಂದಿಲ್ಲ, ಇದಕ್ಕೆಲ್ಲ ನನ್ನ ಮಧ್ಯೆ ಕೇಳಿಬೇಡ ಅಮ್ಮ, ನೀನೇ ಹೋಗು ಕರ್ಕೊಂಡ್ ಬನ್ನಿ ಮತ್ತೇನ ಅಂತ ಹೇಳ್ತಾ ಇರ್ತಾರೆ. ಸರಿ ಬಿಡಿ ನಾನೇ ಹೋಗ್ತೀನಿ ಅಂತ ಹೇಳಿ ಕಾವ್ಯ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಅಪರ್ಣ ಅವ್ರ ಹತ್ರ ಬಂದು, ಅತ್ತೆ ಪೂಜೆಗೆಲ್ಲ ಸಿದ್ಧವಾಗಿದೆ ಬನ್ನಿ ಅಂತ ಹೇಳ್ತಿದ್ದಂಗೆ ಇನ್ನು ಅವರು ಹೋಗ್ತಿದ್ದಂಗೆ ಕಾವ್ಯ ಅವ್ರ ಅಪ್ಪ ಅಮ್ಮವ್ರನ್ನೆಲ್ಲ ಬನ್ನಿ ನೀವು ಅಂತ ಹೇಳಿ ಇನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಇನ್ ಈ ಕಡೆ ನೋಡಿದ್ರೆ ಅಪರ್ಣ ಅವರು, ಪೂಜೆಗೆಲ್ಲ ಸಿದ್ಧತೆ ಆಗಿದ್ಯಾ? ಹಾ ಆಗಿದೆ ಅಮ್ಮವ್ರೆ, ನೀವು ಬಂದ್ ಕುತ್ಕೊಳ್ಬೇಕಷ್ಟೇ. ಎಷ್ಟೊತ್ತಾಗುತ್ತೆ? ಒಂದ್ ಅವರ್ ಆಗುತ್ತೆ. ಹಾ, ಒಂದ್ ಅವರ್ ಎಲ್ಲ ನನ್ ಕೈಲಿ ಕುತ್ಕೊಳ್ಳೋದಿಕ್ಕಾಗಲ್ಲ ಅಂತ ಹೇಳ್ತಿದ್ದ ಹಾಗೆ, ನಿಮ್ ಕೈಲಾಗಿಲ್ಲ ಅಂದ್ರೆ ಏನು, ನಿಮ್ಮ ಹಸ್ಬೆಂಡ್ ನಿಮ್ ಯಜಮಾನ್ರಿದಾರಲ್ಲ ಅವ್ರು ಕುತ್ಕೊಂಡು ಮಾಡ್ಬೋದು ಅಂತ ಹೇಳ್ತಾ ಇರ್ತಾರೆ. ಅದನ್ನ ನೋಡಿ ಅವ್ರಿಗೆ ತುಂಬಾ ಕೇಳಿಸ್ಕೊಳಕ್ಕಾಗ್ದಿರಾ ಬೇಜಾರಾಗ್ತಾ ಇರುತ್ತೆ. ಆಯ್ತು ನಾನೇ ಕುತ್ಕೊಳ್ತೀನಿ ಅಂತ ಸುಭಾಷ್ ಅವ್ರು ಹೋಗಿ ಇನ್ನೇನು ಆ ಸುಭಾಷ್ ಅವ್ರು ಹೋಗಿ ಅದ್ರ ಮೇಲೆ ಪೀಠ ಮೇಲೆ ಕುತ್ಕೊಳ್ತಿದ್ದಾಗೆ, ಅತ್ತೆ ನನಗೆ ಆಗದೆ ಇರೋ ಕೆಲ್ಸನೇ ಮಾಡ್ತಿದ್ದಾರೆ ನಿಮ್ ಮಗ, ಅವ್ರನ್ನ ಎದ್ದಿಗ್ ಕಳ್ಸಿ ಅಂತ ಜೋರಾಗಿ ಕಿಚ್ಕೊಳ್ತಿದ್ದಂಗೆ, ಅಯ್ಯೋ ಅಮ್ಮ ಅಪರ್ಣ ನೀನ್ ಆ ರೀತಿ ಎಲ್ಲ ಕಿಚ್ಕೋಬೇಡ, ಆರಾಮಾಗಿರು, ನಿನ್ಗೆ ಇಷ್ಟ ಇಲ್ದಿರೋ ಕೆಲ್ಸ ಇಲ್ಲಿ ಯಾರು ಮಾಡೋದಿಲ್ಲ, ಆರಾಮಾಗಿರು ಅಂತ ಹೇಳ್ತಿದ್ದಾಗೆ ನನಗೆ ಯಾರ್ ಪೂಜೆ ಮಾಡ್ಬೇಕು ಯಾರ್ ಪೂಜೆ ಮಾಡ್ಬಾರ್ದು ಅಂತ ನಿಮಗೆ ಗೊತ್ತಿಲ್ವಾ ಅತ್ತೆ? ನನಗೆ ಇರಿಟೇಟ್ ಆಗ್ತಿದೆ ಅಂತ ಅಪರ್ಣ ಅವರು ಜೋರಾಗಿ ಮಾತಾಡ್ತಾ ಇರ್ತಾರೆ. ಅದನ್ನ ನೋಡಿ ಸುಭಾಷ್ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಬೇಜಾರಾಗಿರುತ್ತೆ. ಈಗ ಅಪರ್ಣ ಅವರು ಸುಭಾಷ್ ಅವ್ರ ಮೇಲೆ ಕೋಪದಿಂದ ತುಂಬಾ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಈಗ ಸುಭಾಷ್ ಅವ್ರದ್ದು ಯಾವ್ದೇ ರೀತಿ ತಪ್ಪಿಲ್ಲ ಅಂತ ಕಾವ್ಯ ನಿರೂಪಿಸ್ತಾಳ. ಇನ್ ಈ ಕಡೆ ನೋಡಿದ್ರೆ ಅಪರ್ಣ ಅವ್ರಿಗೆ ಕಾವ್ಯನ್ ಮೇಲೆ ತುಂಬಾ ಪ್ರೀತಿ ಹುಡ್ತಾ ಇದೆ. ನನ್ ಸೊಸೆ ಏನು ಎತ್ತ ಅಂತ ಅವರಿಗೆ ಅರಿವಾಗಿ ಈಗ ಕಾವ್ಯನ್ ಮೇಲೆ ಪ್ರೀತಿ ತೋರಿಸ್ತಾ ಇದ್ದಾರೆ. ಆದ್ರಿಂದ ಇಲ್ಲಿ ನಾಗವೇಣಿ ಅವ್ರಿಗೆ, ರಾಹುಲ್ಗೆ ಮತ್ತೆ ಧನಲಕ್ಷ್ಮಿ, ಅನಾಮಿಕಾ ಅವ್ರ ಅಪ್ಪ ಅಮ್ಮನ್ಗೆ ಎಲ್ಲರಿಗೂ ತುಂಬಾ ಬೇಜಾರಾಗ್ತಿದೆ. ಈಗ ಮತ್ತೆ ಕಾವ್ಯ ರಾಜ್ ಜೊತೆ ಸುಖವಾಗಿ ಸಂಸಾರ ಮಾಡೋದಿಕ್ಕೆ ಮುಂದೆ ಹೆಜ್ಜೆ ಇಡೋಣ ಅಂತ ಹೊರಡ್ತಾ ಇದ್ದಾಳೆ. ಅದಕ್ ಮತ್ತೆ ಏನಾದ್ರೂ ಭಂಗ ಮಾಡ್ತಾರ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.